ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಬಸವನ ಬಾಗೇವಾಡಿ ನಗರದಲ್ಲಿರುವ ಮುಗಳಖೋಡ ಮಠಕ್ಕೆ ಭೇಟಿ ನೀಡಿದರು. ಇವರನ್ನು ಯಲ್ಲಾಲಿಂಗ ಮಠದ ಗುರುಗಳು ಹಾಗೂ ಮಠದ ಭಕ್ತರು ಪೂಜ್ಯರನ್ನು ಭಕ್ತಿಪೂರ್ವಕವಾಗಿ ಸಕಲ ಗೌರವಗಳೊಂದಿಗೆ ಬರಮಾಡಿಕೊಂಡರು. ಭಕ್ತರು ಪುಷ್ಪಾರ್ಚನೆ ಮಾಡಿ ಡೊಳ್ಳು ಬಾರಿಸುತ್ತಾ ಜಯಘೋಷಣೆ ಕೂಗುತ್ತಾ ಹೃದಯಪೂರ್ವಕವಾಗಿ ಬರಮಾಡಿಕೊಂಡರು. ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮಠವನ್ನೆಲ್ಲ ತಿರುಗಾಡಿ ಮಠದ ಆವರಣ ಅಭಿವೃದ್ಧಿಯನ್ನು ಗಮನಿಸಿದರು. ಯಲ್ಲಾಲಿಂಗ ಮಠವು ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದ್ದು ನೋಡಿ ಸಂತೋಷಪಟ್ಟರು. ನಂತರ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಈಗಿರುವ ಯಲ್ಲಾಲಿಂಗ ಗುರುಗಳು ಬಸವೇಶ್ವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಯಲ್ಲಾಲಿಂಗ ಪೂಜ್ಯರು ಹಾಗೂ ಸದ್ಭಕ್ತರು ಪೂಜ್ಯರ ಪಾದಪೂಜೆ ನೆರವೇರಿಸಿದರು. ಶ್ರೀ ಮುರುಘರಾಜೇಂದ್ರ ಪೂಜ್ಯರು ಆಶೀರ್ವಚನ ನೀಡಿ, ಶ್ರೀಮಠವು ನಮ್ಮ ನೂರಾರು ಮಠಗಳಲ್ಲಿ ಅತ್ಯಂತ ಅಭಿವೃದ್ಧಿಯನ್ನು ಹೊಂದಿದೆ. ಎಲ್ಲ ಭಕ್ತರು ಪೂಜ್ಯರ ಆಶೀರ್ವಾದ ಪಡೆದು ನಂತರ ಶ್ರೀ ಮುರುಘರಾಜೇಂದ್ರ ಪೂಜ್ಯರು ಬಸವನ ಬಾಗೇವಾಡಿಗೆ ಆಗಮಿಸಿದ್ದು ಯಲ್ಲಾಲಿಂಗ ಮಠದ ಪೂಜ್ಯರ ನಮ್ಮೆಲ್ಲರ ಸುದೈವ ಎಂದರು. ಕಾರ್ಯಕ್ರಮದಲ್ಲಿ ಪೂಜ್ಯರು, ಊರಿನ ಮುಖಂಡರು, ಹಲವಾರು ಭಕ್ತರು ಉಪಸ್ಥಿತರಿದ್ದರು.
ಗುರುಗಳ ದೇವಸ್ಥಾನ ಎಷ್ಟು ದೊಡ್ಡದಿದೆ, ಅವ್ರದ್ದು ಕೂಡ ದೇವಸ್ಥಾನ ಅಷ್ಟೇ ದೊಡ್ಡದಿದೆ. ಅಂದರೆ ಗುರುಗಳಿಗೆ ಸಮರ್ಪಕವಾಗಿ ನಡ್ಕೊಂಡ್ರೆ ಆ ಶಿಷ್ಯನು ಕೂಡ ಗುರು ಆಗ್ತಾನೆ ಅನ್ನೋದಕ್ಕೆ ಇವತ್ತು ಆನಂದ ಮಹಾರಾಜರ ಇತಿಹಾಸವನ್ನೇ ನಾವು ಅವಲೋಕನೆಯನ್ನು ಮಾಡಿದ್ರೆ ಗೊತ್ತಾಗ್ತದೆ. ಹಾಗೆ ಇವತ್ತು ನಮ್ಮ ಬಸವನ ಬಾಗೇವಾಡಿ ಮಹಾರಾಜರು ಅಂದಿನ ಕಾಲದ ಆ ಗುರುಗಳ ಕೈಯಾಗ ಆನಂದ ಮಹಾರಾಜರು ಎಷ್ಟು ಶ್ರೇಷ್ಠವಾದಂಥ ಶಿಷ್ಯರಾದರೂ, ಇವತ್ತಿನ ಕಾಲದ ಎರಡನೇ ಆನಂದ ಮಹಾರಾಜರು ಅಂದರೆ ನಿಮ್ಮ ಬಸವನ ಬಾಗೇವಾಡಿಯ ಮಹಾರಾಜರು. ಅಷ್ಟು ಮುಗ್ಧ ಜೀವಿ, ಏನು ಗೊತ್ತಿಲ್ಲ, ಏಚು ಪೇಚು ಮತ್ತೊಬ್ಬರಿಗೆ ಕೆಟ್ಟ ಬಯಸ್ತಕ್ಕಂಥ ಭಾವನೆ ಇಲ್ಲ, ಇನ್ನೊಬ್ಬರಿಗೆ ಯಾವುದೇ ರೀತಿ ಮನಸ್ಸು ನೋಯಿಸ್ತಕ್ಕಂಥ ಒಂದು ಭಾವ ಇಲ್ಲ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ತಮಗೆ ಸರಿ ಅನ್ನಿಸ್ತು ಅಂದರೆ ಅಲ್ಲಿ ನಿಂದಿರ್ತಾರೆ, ಇಲ್ಲದೇ ಇದ್ದರೆ ಸೈಡ್ ಸರಿದು ಹೋಗ್ಬಿಡ್ತಾರೆ. ಹಾಗೆ ಇವತ್ತು ಒಬ್ಬ ಈ ಮಹಾಮಠದ ಶ್ರೇಷ್ಠ ಮಹಾರಾಜರನ್ನು ಹೊಂದಿರತಕ್ಕಂಥ ಬಸವನ ಬಾಗೇವಾಡಿ ಭಕ್ತರು ನಿಜವಾಗಿ ಕೂಡ ಪುಣ್ಯವಂತರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಸವನ ಬಾಗೇವಾಡಿಗೆ ಸಿದ್ದರಾಮ ಶಿವಯೋಗಿಗಳ ವಾಣಿಯಾಗಿತ್ತು. ಈ ಮಠ ಬಹಳ ದೊಡ್ಡ ಮಠ ಆಗ್ತದೆ, ಈ ಮಠ ಬಹಳ ಎತ್ತರ ಒಂದು ಕೀರ್ತಿಯನ್ನು ಪಡೀತದೆ ಅಂತ. ಬಹುಶಃ ಈ ಭಾಗದಲ್ಲಿ ಅನೇಕ ದೊಡ್ಡ ದೊಡ್ಡ ಮಠಾಧೀಶರು, ಜಗದ್ಗುರುಗಳು ಯಾರೇ ಬಂದರೂ ಕೂಡ ಬಸವನ ಬಾಗೇವಾಡಿ ಮಠಕ್ಕೆ ಎಲ್ಲರೂ ಕೂಡ ಬಂದು ಹೋಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತ ಒಂದು ಕೀರ್ತಿ ಗುರುಗಳ ಆಶೀರ್ವಾದದಿಂದ ಗಗನೆತ್ತರಕ್ಕೆ ಏರಲಿ. ಇಲ್ಲಿ ಸೇರಿರುವಂಥ ಎಲ್ಲ ಭಕ್ತರ ಭಕ್ತಿ, ಶ್ರದ್ಧೆ, ಅಭಿಮಾನ ಈ ಮಠದ ಮೇಲೆ ಸದಾಕಾಲ ಇರಲಿ. ಬಸವಣ್ಣನವರಿಂದ ಬಾಗೇವಾಡಿಯ ಹೆಸರು ಯಾವ ಥರ ಗಗನಕ್ಕೇರಿದೆಯೋ ಅದೇ ಥರ ಇವತ್ತು ಸಿದ್ದರಾಮ ಶಿವಯೋಗಿಗಳು ಯಲ್ಲಾಲಿಂಗ ಪ್ರಭುಗಳ ಆಶೀರ್ವಾದದಿಂದ ಇಡೀ 360 ಮಠಗಳಲ್ಲಿ ಬಾಗೇವಾಡಿ ಮಠ ಅತ್ಯಂತ ಕೀರ್ತಿವಂತ ಮಠ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾದಂಥ ಈ ಸಮಾರಂಭ ಭಾಳ ಭಕ್ತಿಯಿಂದ ಕೂಡಿರುವಂಥ ಸಮಾರಂಭ. ನಿಮ್ಮೆಲ್ಲರಿಗೂ ಶ್ರಾವಣ ಮಾಸ ಅದು ಭಾಳ ವಿಶೇಷವಾದಂಥ ಶ್ರಾವಣ ಮಾಸ ಅಂದರೆ ನಾವೆಲ್ಲರೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡುವಂಥದ್ದು. ಹಾಗಾಗಿ ಈ ಬರುವಂಥ ಶ್ರಾವಣ ಏನು ಕೂಡಿರುವಂಥ ಶ್ರಾವಣ ಇದೆ, ಈ ಶ್ರಾವಣ ಮಾಸದ ಒಂದು ಪುಣ್ಯ ನಿಮ್ಮೆಲ್ಲರಿಗೂ ಗುರುಗಳು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರಿಗೂ ಗುರುಗಳು ಒಳ್ಳೆಯ ಐಶ್ವರ್ಯ ಸಂಪತ್ತು ಜೊತೆಗೆ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಸೇರಿ.